ಬುಂಡಾರೆಕೊಪ್ಪಲು ಗ್ರಾಮದಲ್ಲಿ ಒಂದು ಕೋಟಿ ವೆಚ್ಚದ ಕಾಮಗಾರಿಗೆ ಶಾಸಕ ರವಿಕುಮಾರ್ ಗೌಡ ಚಾಲನೆ. ಮಂಡ್ಯ ತಾಲೂಕು ಬಸರಾಳು ಹೋಬಳಿಯ ಬುಂಡಾರೆಕೊಪ್ಪಲು ಗ್ರಾಮದಲ್ಲಿ ಹೇಮಾವತಿ ಎಡದಂಡೆ ನಾಲೆಯ ವ್ಯಾಪ್ತಿಯಲ್ಲಿ ಬರುವ ಬಸರಾಳು ವಿತರಣಾ ನಾಲೆಯ ತೂಬುಗಳ ದುರಸ್ತಿ ಮಾಡುವ ಒಂದು ಕೋಟಿ ವೆಚ್ಚದ ಕಾಮಗಾರಿಗೆ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕ ರವಿಕುಮಾರ್ ಗಣಿಗರವರು ಗುದ್ದಲಿ ಪೂಜೆ ನೆರವೇರಿಸಿದರು. ಪೂಜೆ ನೆರವೇರಿಸಿ ಮಾತನಾಡಿದ ಶಾಸಕ ರವಿಕುಮಾರ್ ಗೌಡ ಗಣಿಗ, ಬಸರಾಳು ವ್ಯಾಪ್ತಿಯ ಹೇಮಾವತಿ ನಾಲೆಯ ಹದಿನೈದು ತೂಬು ದುರಸ್ತಿಯಾಗಿದ್ದು ರಿಪೇರಿ ಮಾಡಲು ನಮ್ಮ ಸರ್ಕಾರ ಒಂದು ಕೋಟಿ ಹಣ ಬಿಡುಗಡೆ ಮಾಡಿದ್ದು ಇಂದು ಬುಂಡಾರೆಕೊಪ್ಪಲು ಗ್ರಾಮದಲ್ಲಿ ಪೂಜೆ ಮಾಡಿದ್ದೇವೆ. ಇದರಿಂದ ಜನರಿಗೆ ಅನುಕೂಲವಾಗಲಿದೆ ಮತ್ತು ಕುಣಿಗಲ್ ಎಕ್ಸ್ಪ್ರೆಸ್ ಕೆನಾಲ್ನಿಂದ ನೀರು ಬರಲು ತೊಂದರೆಯಾಗುತ್ತಿದ್ದು ಮಾಗಡಿ, ರಾಮನಗರ, ಚನ್ನಪಟ್ಟಣ ತೆಗೆದುಕೊಂಡು ಹೋದರೆ ಈ ಭಾಗದ ಜನರಿಗೆ ತೊಂದರೆಯಾಗಲಿದೆ. ಇದರಿಂದ ಮಂಡ್ಯ ರೈತರ ವಿರೋಧ ಕಟ್ಟಿಕೊಳ್ಳಬೇಕಾಗುತ್ತದೆ. ಸಂಬಂಧಪಟ್ಟ ಅಧಿಕಾರಿಗಳು ಎಕ್ಸ್ಪ್ರೆಸ್ ಕೆನಾಲ್ ಅನ್ನು ನಿಲ್ಲಿಸುವಂತೆ ಎಚ್ಚರಿಕೆ ನೀಡುತ್ತಿದ್ದೇವೆ ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಪ್ರಥಮ ದರ್ಜೆ ಗುತ್ತಿಗೆದಾರರಾದ ಜಿ ಬಿ ಭೈರವ, ಮುಖಂಡರುಗಳಾದ ಜಿ ಬಿ ಗಿರೀಶ್, ರವಿಕುಮಾರ್, ನಿಂಗ್ ಕೃಷ್ಣೇಗೌಡ, ನಾಗೇಗೌಡ, ದುಬೈ ಕೃಷ್ಣೇಗೌಡ, ಗ್ರಾಮದ ಮುಖಂಡರು ಸೇರಿದಂತೆ ಇತರರು ಹಾಜರಿದ್ದರು.
ಇವತ್ತು ಹೇಮಾವತಿ ನಾಲೆಯ ಬಂಡಾರೆಕೊಪ್ಪಲು, ಅಟ್ನ, ಬೇಬಿ, ಕೂನಂಗಳ್ಳಿ, ಬಸರಾಳಿ ಹದಿನೈದು ತೂಬುಗಳಿಗೆ ಪ್ರಾಬ್ಲಮ್ ಆಗಿತ್ತು. ಅದಕ್ಕೆ ಒಂದು ಕೋಟಿಯನ್ನ ನಮ್ಮ ಸರ್ಕಾರ ಬಿಡುಗಡೆ ಮಾಡಿ ಇವತ್ತು ಇದರ ಭೂಮಿ ಪೂಜೆಯನ್ನ ಬಂಡಾರೆಕೊಪ್ಪಲಲ್ಲಿ ಮಾಡಿದ್ದೀವಿ. ಈ ಹದಿನೈದು ತೂಬು ರೆಡಿ ಆದರೆ ಜನಕ್ಕೆ ಹೇಮಾವತಿ ನೀರು ಹರಿಯೋದಕ್ಕೆ ಬಹಳ ತೊಂದರೆ ಆಗಲ್ಲ. ಈಗ ಕುಣಗಲ್ನ ಎಕ್ಸ್ಪ್ರೆಸ್ ಕೆನಾಲ್ನಿಂದ ನಮ್ಮ ಬಸರಾಳು ಭಾಗಕ್ಕೆ ನೀರು ಬರೋದಕ್ಕೆ ತೊಂದರೆ ಆಗ್ತದೆ. ಇದರಲ್ಲಿ ಇನ್ನ ಮಾಗಡಿ, ರಾಮನಗರ, ಚನ್ನಪಟ್ಟಣಕ್ಕೆಲ್ಲ ತಗೊಂಡೋದ್ರೆ ತೊಂದರೆ ಆಗುತ್ತೆ. ಇದಕ್ಕೆ ಮುಂದಿನ ದಿನಗಳಲ್ಲಿ ವಿರೋಧವನ್ನ ನಾವು ಮಂಡ್ಯ ರೈತರ ವಿರೋಧವನ್ನ ಎದುರಿಸಬೇಕಾಗ್ತದೆ. ಇದನ್ನ ಸಂಬಂಧಪಟ್ಟವರು ಎಕ್ಸ್ಪ್ರೆಸ್ ಕೆನಾಲ್ ಅನ್ನ ಕೈ ಬಿಡೋದು ಒಳ್ಳೇದು. ಈ ನಮ್ಮ ಬಸರಾಳು ಟೈಲೆಂಡ್ ಆಗಿದೆ, ಇದಕ್ಕೆ ನೀರು ಬರೋದಕ್ಕೆ ತೊಂದರೆ ಆಗ್ತದೆ, ಅದನ್ನ ನಿಲ್ಲಿಸೋದು ಒಳ್ಳೇದು ಅಂತ ಎಚ್ಚರಿಕೆ ಕೊಡ್ತೀವಿ.